ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಗುಡ್ ಬೈ, ಕುರಿ ಸಾಕಾಣಿಕೆಗೆ ಜೈ. ಪದವೀಧರನಿಗೆ ಕೈ ಹಿಡಿದ ನರೇಗಾ ಯೋಜನೆ, ಕುರಿ ಸಾಕಾಣಿಕೆಯಿಂದ ಬದುಕು ಕಟ್ಟಿಕೊಂಡ ಯುವಕ. ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕಾಗಿ ನಗರದತ್ತ ಗ್ರಾಮೀಣ ಭಾಗದ ಅನೇಕ ಯುವಕರು ಮುಖ ಮಾಡ್ತಾ ಇರೋದು ಸಾಮಾನ್ಯವಾಗ್ಬಿಟ್ಟಿದೆ. ಸರ್ಕಾರಿ ಕೆಲಸ ಸಿಕ್ಕರೆ ಸಾಕು ಅಂತ ತುದಿಗಾಲಲ್ಲಿ ನಿಂತಿರುವ ಈ ಕಾಲದಲ್ಲೂ ಆ ಕೆಲಸವನ್ನೇ ಧಿಕ್ಕರಿಸಿ ಬಂದಿದ್ದಾರೆ ಈ ಯುವಕ. ಹೌದು, ಪೊಲೀಸ್ ಕೆಲಸವನ್ನ ಬಿಟ್ಟು ತಂದೆಗೆ ಬೆನ್ನೆಲುಬಾಗಿ ನಿಂತು ಕೃಷಿಯ ಜೊತೆಗೆ ಕುರಿ ಸಾಕಾಣಿಕೆಯಲ್ಲಿ ತನ್ನ ವೃತ್ತಿ ಬದುಕನ್ನ ಕಟ್ಟಿಕೊಂಡು ಈ ಯುವಕ ಯುವ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ಹೌದು, ನಂಜನಗೂಡು ತಾಲೂಕಿನ ಹಳ್ಳಿದಿಡ್ಡಿ ಗ್ರಾಮದ ಇಪ್ಪತ್ತಾರು ವರ್ಷದ ಯುವಕ ನಂಜುಂಡಸ್ವಾಮಿ ಬಿಬಿಎಂ ಪದವಿಯನ್ನ ಹೊಂದಿದ್ದಾನೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಸಿಗುವ ಸೌಲಭ್ಯಗಳ ಬಗ್ಗೆ ತಿಳಿದು ನರೇಗಾ ಯೋಜನೆಯಿಂದ ಸಿಗುವ ಅನುದಾನದಲ್ಲಿ ಈ ಯುವಕ ತನ್ನ ಒಂದು ಎಕರೆ ಜಮೀನಿನಲ್ಲಿ ಕುರಿ ಶೆಡ್ಡನ್ನ ನಿರ್ಮಾಣ ಮಾಡಿಕೊಂಡು ಸುಮಾರು ಅರವತ್ತು ಕುರಿಗಳನ್ನ ಸಾಕಣೆ ಮಾಡಿ ಆದಾಯದ ದಾರಿಯನ್ನ ಕಂಡುಕೊಂಡಿದ್ದಾರೆ. ಬಿಬಿಎಂ ಪದವಿ ಹೊಂದಿರುವ ನಂಜುಂಡಸ್ವಾಮಿಗೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಅರಸಿ ಬಂದಿತ್ತು. ಆದರೆ ತಂದೆ ಮರಿಸ್ವಾಮಿ ಅವರಿಗೆ ಏಕೈಕ ಪುತ್ರನಾಗಿದ್ದು ಸರ್ಕಾರಿ ಕೆಲಸಕ್ಕಾಗಿ ಗ್ರಾಮವನ್ನ ತೊರೆದು ಬೇರೆ ಯಾವುದೋ ಊರಿಗೆ ಕಳಿಸೋದು ಇಷ್ಟ ಇರಲಿಲ್ಲ. ಕಣ್ಣ ಮುಂದೆಯೇ ಮಗ ಇದ್ಕೊಂಡು ಗೌರವಯುತವಾಗಿ ಬದುಕಿದ್ರೆ ಅಷ್ಟೇ ಸಾಕು ಅಂತ ಇದ್ರು. ನಂಜುಂಡಸ್ವಾಮಿಗೂ ಸಹ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಇದೇ ಸಮಯಕ್ಕೆ ಗ್ರಾಮ ಪಂಚಾಯಿತಿಯಿಂದ ನರೇಗಾ ಯೋಜನೆ ಕುರಿತು ಅರಿವು ಕಾರ್ಯಕ್ರಮವನ್ನು ತಿಳಿದುಕೊಂಡು ಜಮೀನಿನಲ್ಲಿ ಕುರಿಶೆಡ್ ನಿರ್ಮಾಣದ ಮನಸ್ಸನ್ನ ಮಾಡಿದ್ರು. ತಂದೆಯ ಜೊತೆ ಕೃಷಿ ಚಟುವಟಿಕೆಯಲ್ಲಿ ಸಹಾಯ ಮಾಡ್ತಾ ಕುರಿ ಸಾಕಣೆ ಮೂಲಕ ತಂದೆ ಸಾಕುತ್ತಿದ್ದ ಎರಡು ಕುರಿಗಳನ್ನು ಹೆಚ್ಚಿಸಿಕೊಂಡು ಇದರಲ್ಲೇ ಬದುಕು ಕಟ್ಟಿಕೊಳ್ಳೋದಕ್ಕೆ ಯೋಜನೆಯನ್ನ ರೂಪಿಸಿ ಸದ್ಯ ಅರವತ್ತು ಕುರಿಗಳ ಒಡೆಯನಾಗಿದ್ದಾನೆ.
ಗ್ರಾಮ ಪಂಚಾಯಿತಿಯಿಂದ ಪಿ ಡಿ ಒ ಅವ್ರ ಸಹಾಯದಿಂದ ನರೇಗಾ ಯೋಜನೆ ಅಡಿ ಬಗ್ಗೆ ತಿಳ್ಕೊಂಡೆ. ನರೇಗಾ ಯೋಜನೆ ಅಡಿಯಲ್ಲಿ ಕುರಿ ಶೆಡ್ ಮಾಡಿದ್ರೆ ಅರವತ್ತೆಂಟು ಸಾವಿರ ರೂಪಾಯಿ ನಿಮಗೆ ಅನುದಾನ ಸಿಗುತ್ತೆ ಅಂತ ಪಿ ಡಿ ಒ ಅವ್ರು ಹೇಳಿದ್ರು. ಅದಕ್ಕೆ ಅರವತ್ತೆಂಟು ಸಾವಿರ ರೂಪಾಯಿ ಅನುದಾನ ಮೀರಿ ನಾವು ಹೈಟೆಕ್ ಶೆಡ್ನೇ ಮಾಡಿದ್ವಿ. ಇವಾಗ ನಮ್ಮ ಹತ್ರ ಅರುವತ್ತು ಕುರಿಗಳಿವೆ. ಮೊದಲು ನಮ್ಮ ಹತ್ರ ಬರೀ ಎರಡೆರಡು ಸಾಕ್ತಿದ್ವು ಹಳೆ ಮನೆ ಹತ್ರ. ಇವಾಗ ಎರಡೆರಡು ಸಾಕಿ ಮಾರಾಟ ಮಾಡ್ತಿದ್ವು. ಎರಡರಿಂದ ಎರಡು ಸಾಕುವಾಗ ನಮಗೆ ಲಾಭ ಪರವಾಗಿಲ್ಲ, ಒಂದು ಹತ್ತು ಹದಿನೈದು ಸಾಕಿದ್ರು ಲಾಭ ಸಿಗುತ್ತೆ ಅನ್ನೋ ಥರ ಅನ್ನಿಸ್ತು. ಹತ್ತು ಮರಿಗಳು ತಂದು ಇವಾಗ ಅರುವತ್ತು ಮರಿ ಇದೆ. ಹತ್ತು ಎಳಗಟ್ಟಗರಿದೆ, ಬಂಡೂರು ಐದಿದೆ. ಎಳಗಟ್ಟಗರಿಗೆ ತುಂಬ ಬೇಡಿಕೆ ಇದೆ. ನನ್ನ ಮುಸ್ಲಿಮ್ಸ್ ಫ್ರೆಂಡ್ಸು ಆಲ್ರೆಡಿ ಅವ್ರ ಬಕ್ರೀದ್ಗೆ ಎಳಗಟ್ಟಗರು ಬೇಕು ಅಂತಂತ ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದಾರೆ.
ನರೇಗಾ ಯೋಜನೆಯಡಿ ಅರವತ್ತೆಂಟು ಸಾವಿರ ಧನಸಹಾಯದೊಂದಿಗೆ ವೈಯಕ್ತಿಕವಾಗಿ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಸುಸಜ್ಜಿತವಾದ ಹೈಟೆಕ್ ಕುರಿಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಸದ್ಯ ಬಹುಬೇಡಿಕೆ ಇರುವ ಯಳಗ ಮತ್ತು ಬಂಡೂರು ನಾಟಿ ತಳಿಗಳು ಸೇರಿದಂತೆ ಒಟ್ಟು ಅರವತ್ತು ಕುರಿಗಳನ್ನ ಸಾಕಣೆ ಮಾಡ್ತಾ ಇದ್ದು, ಯಳಗ ತಳಿಗಳ ಕುರಿಗಳು ಹೆಚ್ಚು ಮಾರಾಟವಾಗ್ತಿದೆಯಂತೆ. ಮುಸ್ಲಿಂ ಸ್ನೇಹಿತರು ರಂಜಾನ್ ಹಬ್ಬಕ್ಕಾಗಿ ಒಂದು ತಿಂಗಳ ಮುಂಚಿತವಾಗಿಯೇ ಕುರಿಗಳನ್ನ ಬುಕ್ ಮಾಡಿಕೊಂಡು ಖರೀದಿ ಮಾಡಿದ್ದಾರೆ. ವರ್ಷಕ್ಕೆ ನಾಲ್ಕು ಲಕ್ಷ ಆದಾಯ ಬರ್ತಾ ಇದ್ದು, ಹತ್ತು ಕುರಿಗಳನ್ನ ಮಾರಾಟ ಮಾಡಿದ್ರೆ ಒಂದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಆದಾಯ, ಕೆಲವೊಮ್ಮೆ ತಿಂಗಳಿಗೆ ಎಂಬತ್ತು ಸಾವಿರ ದುಡಿತಿದ್ದಾನಂತೆ. ತನ್ನ ಒಂದು ಎಕರೆ ಜಮೀನಿನಲ್ಲಿ ತೆಂಗು ಹುಲ್ಲು ಹಾಕಿ ಸ್ವಂತ ಉದ್ಯಮದಲ್ಲಿ ಲಾಭದತ್ತ ಮುಖ ಮಾಡ್ತಾ ಇರೋ ಈ ಪದವೀಧರ ಕುರಿಗಾಹಿ ತನ್ನೂರಿನಲ್ಲೇ ಇದ್ದು ತಂದೆ ತಾಯಿಗೆ ಆಸರೆ ಆಗಿರೋದಕ್ಕೆ ನೆರೆಹೊರೆಯವರು ಸಹ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.